ಅಳಗವಾಡಿಯಲ್ಲಿ ಗ್ರಾಮ ಸಭೆ ಸಂಪನ್ನ. 349 ಮನೆಗಳಿಗೆ ಸಭೆಯಲ್ಲಿ ಅನುಮೋದನೆ. ರಾಯಬಾಗ್ ತಾಲೂಕಿನ ಅಳಗವಾಡಿಯಲ್ಲಿ ಇಂದು ಗ್ರಾಮ ಸಭೆ ನಡೆಯಿತು. ಸಭೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಿವಾಸ ಯೋಜನೆ ಗ್ರಾಮೀಣ ಹಾಗೂ ಬಸವ ವಸತಿ ಯೋಜನೆಯಡಿ ಹೆಚ್ಚುವರಿ 349 ಮನೆ ಅರ್ಹ ಫಲಾನುಭವಿಗಳ ಆಯ್ಕೆ ಮಾಡಿ ಅನುಮೋದನೆ ನೀಡಲಾಯಿತು. ಗುರುವಾರ ಅಳಗವಾಡಿ ಗ್ರಾಮದ ಹನುಮಾನ್ ಮಂದಿರದ ಸಭಾಭವನದಲ್ಲಿ ನಡೆದ ವಿಶೇಷ ಗ್ರಾಮ ಸಭೆಯಲ್ಲಿ ವಸತಿ ಯೋಜನೆಯಡಿ ಒಟ್ಟು 349 ಮನೆಗಳನ್ನು ಅನುಮೋದಿಸಲಾಯಿತು. ಸನ್ 2022-23ನೇ ಸಾಲಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಿವಾಸ ಯೋಜನೆ ಗ್ರಾಮೀಣ ಹಾಗೂ ಬಸವ ವಸತಿ ಯೋಜನೆಯಲ್ಲಿ ಸ್ಥಳೀಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಳಗವಾಡಿ ಹಾಗೂ ಬಸ್ವಾಡ್ ಗ್ರಾಮಕ್ಕೆ ನಿಗದಿಪಡಿಸಿದ 349 ಹೆಚ್ಚುವರಿ ಮನೆಗಳಲ್ಲಿ ಪರಿಶಿಷ್ಟ ಜಾತಿಯವರಿಗೆ 60 ಮನೆಗಳು, ಪರಿಶಿಷ್ಟ ಪಂಗಡದವರಿಗೆ 9 ಮನೆಗಳು, ಅಲ್ಪಸಂಖ್ಯಾತರಿಗೆ 30 ಮನೆಗಳು ಮತ್ತು ಸಾಮಾನ್ಯ ವರ್ಗದವರಿಗೆ 250 ಮನೆಗಳು, ಹೀಗೆ ಒಟ್ಟು 349 ಮನೆಗಳು ಮಂಜೂರಾಗಿರುವ ಮನೆಗಳ ಅರ್ಹ ಫಲಾನುಭವಿಗಳ ಪಟ್ಟಿಯನ್ನು ಪಿಡಿಒ ಶಶಿಧರ್ ಮಾಲ್ಗಾರ್ ಸಭೆಯಲ್ಲಿ ಓದಿ ಹೇಳಿದರು. ತಾಲೂಕಾ ಪಂಚಾಯಿತಿ ಸಹಾಯಕ ನಿರ್ದೇಶಕ ವಾಸುದೇವ್ PS ಗ್ರಾಮ ಸಭೆಯ ನೋಡಲ್ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುಮಾರ್ ಬನಶಂಕರಿ ಸಭೆಯ ಅಧ್ಯಕ್ಷತೆ ವಹಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ವಿದ್ಯಾಶ್ರೀ ಹಂಜೆ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಸಿಬ್ಬಂದಿ ವರ್ಗದವರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
Padma Shri Pratap Kapure, Meenakshi Madhav Hadimani, Samakka Alappa Halure, Shweta Patna Shaikwade, Sunita Eknath Padshe, Jannava Doddappa Pujari, Sangeetha Bhimappa Benaki, Shobha Muttappa Naiker Dagale, Madhavanand Shirur, Limbavva Rajappa Pujari, Sushila Madhav Pujari, Danamma Vasant Goledara, Saraswati Dasharath Goledara, Mallavva Huligappa Banashankari, Saraswati Vitthal Lali, Bhagava Shankar Lali, Pratibha Lakshmana Ladar, Siddavva Ningappa Vadgale.
Punch ನ್ಯೂಸ್ಗಾಗಿ ಅಳಗವಾಡಿಯಿಂದ ಕುಮಾರ್ ಸುತಾರ್.